ಸಹವಾಸ ಅನ್ನೋದು ಜೀವನದಲ್ಲಿ ತುಂಬಾ ಪ್ರಭಾವ ಬೀರುತ್ತೆ ಅಂತ ಹೇಳ್ತಾರೆ. ಹಣ್ಣಿನ ಬುಟ್ಟಿಯಲ್ಲಿ ಒಂದು ಕೊಳೆತ ಹಣ್ಣನ್ನ ಇಟ್ರೆ ಆಗ ನಿಧಾನವಾಗಿ ಎಲ್ಲ ಹಣ್ಣುಗಳು ಕೂಡ ಕೊಳೆತು ಹೋಗುತ್ತವೆ. ಅದಕ್ಕೆ ಹೇಳ್ತಾರೆ ಕೆಟ್ಟ ಸಹವಾಸದಿಂದ ದೂರ ಇರು ಅಂತ. ಏನ್ ಮಾಡೋಕ್ಕಾಗತ್ತೆ? ಈ ಪ್ರಪಂಚ ತುಂಬಾ ಚಿಕ್ಕದು. ನಾವ್ ಎಲ್ಲಿ ಕೆಲಸ ಮಾಡ್ತೀವೋ, ಎಲ್ಲಿ ವಾಸ ಮಾಡ್ತೀವೋ, ಯಾವ ದಾರಿಯಿಂದ ನಾವು ಬರ್ತೀವೋ ಹೋಗ್ತೀವೋ, ನಾವೆಲ್ಲಿ ವಿಹಾರ ಮಾಡ್ತೀವೋ ಅಲ್ಲೆಲ್ಲ ಎಂಥ ಜನ ಇರ್ತಾರೆ ಅಂದ್ರೆ ಅವರನ್ನ ನೋಡಿ ನಮಗನ್ಸತ್ತೆ ನಾವು ಇವರ ಸಹವಾಸ ಮಾಡಬಾರ್ದು ಅಂತ. ನಾವ್ ಏನ್ ಮಾಡೋಕ್ಕಾಗತ್ತೆ? ಅವರನ್ನ ತಿರಸ್ಕರಿಸ್ಬೇಕಾಗತ್ತೆ. ಈ ಪ್ರಪಂಚದಲ್ಲಿ ಎಷ್ಟೋ ಜನ ಇದ್ದಾರೆ, ಅವರು ಪ್ರಪಂಚವನ್ನೇ ತ್ಯಾಗ ಮಾಡ್ಬಿಟ್ಟಿರ್ತಾರೆ. ನೀವು ಹಾಗಾಗ್ಬೇಡಿ. ಒಂದು ಕೊಳೆತ ಹಣ್ಣಿನಿಂದ ಎಲ್ಲ ಹಣ್ಣುಗಳು ಕೊಳೆತು ಹೋಗೋ ಹಾಗೆ ನೀವು ಖಂಡಿತವಾಗ್ಲೂ ಆಗ್ಬೇಡಿ. ಶ್ರೀಗಂಧದ ಮರದ ಹಾಗೆ ನೀವು ಬೆಳಿಬೇಕು. ಅದು ಹಾವುಗಳಿಗೆ ವಾಸಸ್ಥಾನ. ಅಲ್ಲಿ ಬೇಕಾದಷ್ಟು ತುಂಬಾ ಭಯಂಕರವಾದ ವಿಷಕಾರಿ ಹಾವುಗಳಿರುತ್ತವೆ. ಆದರೂ ಕೂಡ ಈ ಶ್ರೀಗಂಧ ತನ್ನ ಶ್ರೇಷ್ಠತೆಯನ್ನ ಕಳ್ಕೊಳ್ಳೋದಿಲ್ಲ. ಅದರ ಗುಣ ಹಾಗೇ ಇರುತ್ತೆ. ನೆನಪಿಟ್ಕೊಂಡಿರಿ, ಈ ಪ್ರಪಂಚದಲ್ಲಿ ಸಹವಾಸ ಬದಲಾಯಿಸೋಕ್ಕೂ ಮುಂಚೆ ನೀವು ಬದಲಾಗಿ. ನಿಮ್ಮನ್ನ ನೀವು ಎಷ್ಟು ಶಿಸ್ತಾಗಿಟ್ಕೋಬೇಕು ಅಂತಂದ್ರೆ ನಿಮ್ಮನ್ನ ಯಾರು ಗೊಂದಲಗೊಳಿಸೋಕಾಗ್ಲಿ ಕಲುಷಿತಗೊಳಿಸೋಕಾಗ್ಲಿ ಸಾಧ್ಯವಾಗಬಾರ್ದು. ಬನ್ನಿ ನನ್ನ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೆ.